ಓಂಕಾರಂ ಸೃಷ್ಟಿಸಾರಂ ವಿಧಿ ವಿಧಿಲಿಖಿತಂ ಮೋಕ್ಷದಕ್ಷಂ ಸುಭಿಕ್ಷಂ ಗಂಗಾಂಗಂ ದಿವ್ಯಲಿಂಗಂ ಗಜಮುಖವಿನುತಂ ಸಾನ್ನಪೂರ್ಣಾ ಸಮಕ್ಷಂ ವೇದಾರ್ಧಂ ವ್ಯಾಸಪೀಠಂ ಸುರಮುನಿಸಹಿತಂ ಶಾಂತಿಕಾಂತಂ ಸುಖಾಂತಂ ವಿಶ್ವೇಶಂ ಚಿತ್ಪ್ರಕಾಶಂ ಶ್ರಿತಜನವರದಂ ಕಾಶಿನಾಥಂ ನಮಾಮಿ. ಓಂಕಾರಂ ಸೃಷ್ಟಿಸಾರಂ ವಿಧಿ ವಿಧಿಲಿಖಿತಂ ಮೋಕ್ಷದಕ್ಷಂ ಸುಭಿಕ್ಷಂ ಗಂಗಾಂಗಂ ದಿವ್ಯಲಿಂಗಂ ಗಜಮುಖವಿನುತಂ ಸಾನ್ನಪೂರ್ಣಾ ಸಮಕ್ಷಂ ವೇದಾರ್ಧಂ ವ್ಯಾಸಪೀಠಂ ಸುರಮುನಿಸಹಿತಂ ಶಾಂತಿಕಾಂತಂ ಸುಖಾಂತಂ ವಿಶ್ವೇಶಂ ಚಿತ್ಪ್ರಕಾಶಂ ಶ್ರಿತಜನವರದಂ ಕಾಶಿನಾಥಂ ನಮಾಮಿ.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಹೊಳೆಸಿರಿಗೆರೆ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಕೆ ಜಿ ಸದಾಶಿವಪ್ಪ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸ್ವಾಗತ, ನಮಸ್ಕಾರ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಹುಟ್ಟೂರು ಹೊಳೆಸಿರಿಗೆರೆ, ಹರಿಹರ ತಾಲೂಕು, ಹೊಳೆಸಿರಿ ಗ್ರಾಮ, ದಾವಣಗೆರೆ ಜಿಲ್ಲೆ. ನನ್ನ ಹೆಸರು ಕೆ.ಜಿ. ಸದಾಶಿವಪ್ಪ. ನಮ್ಮ ತಂದೆ ಹೆಸರು ಕೆ.ಜಿ. ಕೊಟ್ರಬಸಪ್ಪ, ತಾಯಿ ಹೆಸರು ಕೊಟ್ರಮ್ಮ. ನಮ್ಗೆ ಅಣ್ಣ ತಮ್ಮರು ಮೂವರು, ಬಸವರಾಜಪ್ಪ, ಚಂದ್ರಶೇಖರಪ್ಪ, ಸದಾಶಿವಪ್ಪ ಅಂತ. ನಾವು ಮುಂದೆ ಮೂವರು ಕೂಡಿ ಜಾಯಿಂಟ್ ಫ್ಯಾಮಿಲಿ ನಮ್ಮದು. ಬರ್ತಾ ಮದುವೆ ಆದಮೇಲೆ ಈಗ ಒಬ್ಬರು ಬೇರೆ ಆಗಿದ್ದಾರೆ, ಒಬ್ಬರು ಡಿವೈಡ್ ಆಗಿದ್ದಾರೆ. ಇನ್ನಿಬ್ಬರು ನಾವು ಕೂಡಿ ಜೀವನ ಮಾಡ್ತಾಯಿದ್ದಾರೆ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ಕುಟುಂಬ, ನಮ್ಮ ಪತ್ನಿ ಹೆಸರು ಅಕ್ಕಮ್ಮ. ನಾಲ್ಕು ಜನ ಹೆಣ್ಮಕ್ಳು, ಒಬ್ಬನ ಗಂಡು ಮಗ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ರಾಜಕೀಯ ಬರಬೇಕು ಅನ್ನೋದು ನಮ್ಗೆ ಯಾವಾಗ ಅದರಲ್ಲಿ ಆಸೆ ಇದ್ದು ಸಹ ಜನಗಳ ಒತ್ತಾಯ, ನಾಗರಿಕರ, ಊರಿನ ನಾಗರಿಕರ ಒತ್ತಾಯ, ಆಮೇಲೆ ಯಜಮಾನರ ಒತ್ತಡ ಇದ್ರಿಂದ ನಾನು ಹಂಗೆ ನನ್ನ ಗ್ರಾಮ ಪಂಚಾಯತಿಗೆ ಕರ್ಕೊಂಡ್ರು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಅಂದ್ರೆ ಜನರ ಸೇವೆ ಮಾಡಬೇಕು, ಜನರ ಊರ ಅಭಿವೃದ್ಧಿ ಆಗಬೇಕು, ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಒಳಚರಂಡಿ ಸಮಸ್ಯೆ ಹಾಗೂ ಉತ್ತಮವಾದ ಗ್ರಾಮ ಪಂಚಾಯತಿ ಕೆಲಸ ಕಾರ್ಯಗಳು ಆಗಬೇಕು ಅನ್ನೋ ಆಸೆ ನಮಗೆ ಆಸೆ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದಲ್ಲಿ ಮಾರ್ಗದರ್ಶಕರು ನಮ್ಮ ತಂದೆ ತಾಯಿಯರು, ಪೂರ್ವಿಕರು. ಅವರ ಮಾರ್ಗದರ್ಶನದಂತೆ ನಾನು ಬಂದೆ. ಅವರು ಯಾವಾಗಲೂ ಹೊಲ ಹೊಲ ಕೆಲಸ ಮಾಡು, ರಾಜಕೀಯಕ್ಕೆ ಹೋಗಬೇಡ ಅಂತಂದು ಹೇಳ್ತಿದ್ರು. ಆದರೂ ಊರಿನ ಜನರ ಒತ್ತಾಯದ ಮೇಲೆ ನಾನು ಗ್ರಾಮ ಪಂಚಾಯತಿ ಎಲೆಕ್ಷನ್ನಿಗೆ ಸ್ಪರ್ಧೆ ಮಾಡಿದೆ. ಗ್ರಾಮಸ್ಥರು ನನಗೆ ಮಾರ್ಗದರ್ಶಕರಾಗಿದ್ದರು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಸರ್, ಮೊದಲನೇದಾಗಿ ಸಮಾಜ ಸೇವೆ ಮಾಡಿ ಯಾವಾಗಲೂ ಮಾಡ್ತಿದ್ದಿಲ್ಲ. ನಾನು ಮೊದಲೇ ವಿದ್ಯಾಭ್ಯಾಸ ಮಾಡಿದವನು ನಾನು. ನಂತರ ವಿದ್ಯಾಭ್ಯಾಸ ಮುಗಿದ ನಂತರ ಹಳ್ಳಿ ನಮ್ಮೂರಿಗೆ ಬಂದೆ ನಾನು. ಅವನಿದ್ದ ಹಂಗೆ ಒಂದು ಸ್ವಲ್ಪ ಊರಿನ ಜನರ ಹತ್ರ ನನ್ನ ಹತ್ರ ಓದು, ನಾವು ಡಬಲ್ ಡಿಗ್ರಿ ಗ್ರ್ಯಾಜುಯೇಟ್. ಏ ಓದಿ ನೀನು ಹೊಲ ಕೆಲಸ ಮಾಡ್ತೀಯಲ್ಲ ಅಂತಂದು ಕೇಳ್ತಿದ್ರು. ಭಾಳ ಊರಿನ ನಾಗರಿಕರ ಸಮಸ್ಯೆಯಿಂದ ದೇವಸ್ಥಾನ ಕಮಿಟಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದರು. ಆಮೇಲೆ ಊರಿನ ನಾಗರಿಕರು ಭದ್ರಾ ಕೆನಲ್ ಕಾಡ ಸಮಿತಿಯಿಂದ ಅವರು ನನ್ನ ಗುರುತಿಸಿ ನೀರು ಬಳಕೆದಾರ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ಈಗೂ ನನ್ನ ಮುಂದುವರಿಸಿದ್ದಾರೆ. ಈಗೂ ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದಾನೆ. ಅಲ್ಲಿ ಉತ್ತಮವಾದ ಕೆಲಸಗಳನ್ನು ಕಾಲುವೆ ರಿಪೇರಿ, ಹೂಳು ಎತ್ತುವ ರಿಪೇರಿ ಕೆಲಸವನ್ನು ಮಾಡಿಸ್ತಾ ಇದ್ದಾನೆ. ಗ್ರಾಮೀಣ ಉದ್ಯೋಗ, ನಗರಾಭಿವೃದ್ಧಿ, ನರೇಗಾ ಉದ್ಯೋಗದಿಂದ ಒಳ್ಳೆಯ ಕೆಲಸವನ್ನು ಮಾಡಿಸಿದ್ದೇನೆ. ಒಂದು 4-5 ಲಕ್ಷದವರೆಗೆ ಕೆಲಸ ಮಾಡಿಸಿದ್ದೇನೆ ಅಲ್ಲಿ. ಈಗ
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು ಇಚ್ಛಿಸ್ತೀರಾ?
ಮುಂದೆ ಬರುವ ಗ್ರಾಮ ಪಂಚಾಯತಿ ಸ್ಪರ್ಧೆ ಅಂದ್ರೆ ಊರಿನ ಯಜಮಾನರು ಮತ್ತು ನಾಗರಿಕರ ಸಹಾಯದಿಂದ, ಸಹಕಾರದಿಂದ ಅವರು ಬಯಸಿದರೆ ಮಾತ್ರ ಹೋಗ್ತೇನೆ, ಇಲ್ಲಾಂದ್ರೆ ಹೋಗುವ ಅವಕಾಶ ಇಲ್ಲ. ಯಾಕಂದ್ರೆ ಬೇರೆ ಕೆಲಸ, ಹೊಲ ನಿಮಿತ್ತ ಕೆಲಸ ಇದೆ. ಆದರೂ ಸೇವೆ ಮಾಡ್ಬೇಕನ್ನೋ ಆಸೆ, ಮನೋಭಾವ ಇದೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಮೊಟ್ಟ ಮೊದಲಿಗೆ ನಾನು ಯಾವ ಪಕ್ಷದಿಂದ, JDS ಪಕ್ಷದಿಂದ ಸ್ಪರ್ಧೆ ಮಾಡುವಂಥದ್ದು ನಿಲ್ಲಿಸಿದ್ರು ಊರಿನ ನಾಗರಿಕರು. ಅದರ ಅವರ ಆಸೆಯಂತೆ ನಾನು JDS ಪಕ್ಷದಿಂದ ಆಯ್ಕೆಯಾಗಿ ಬಂದೆ.
ಸರ್, ಈಗ ಬೆಂಬಲ ಮಾಡ್ತಾ ಇರೋದು ಪಕ್ಷ?
ಈಗ ಬೆಂಬಲ ಮಾಡ್ತಿರೋ ಪಕ್ಷ, ಎಲ್ಲ ಪಕ್ಷಗಳು ಒಂದೇ ಅನ್ನೋ ಒಂದು ಭಾವನೆ ನನಗಿದೆ. ಪಕ್ಷಕ್ಕಿಂತ ಗ್ರಾಮ ಪಂಚಾಯತಿ ಎಲೆಕ್ಷನಲ್ಲಿ ಪಕ್ಷ ಬರಬಾರ್ದು ಒಂದನೇದು. ಎರಡನೇದು ಅಭಿವೃದ್ಧಿ ಕೆಲಸ ಆಗಬೇಕು. ಮೂರನೇದು ಊರಿನ ಗ್ರಾಮಸ್ಥರ ನಡವಳಿಕೆ ಹಾಗೂ ಊರಿನ ಗ್ರಾಮಸ್ಥರ ಸಹಕಾರದೊಂದಿಗೆ ಗ್ರಾಮ ಪಂಚಾಯತಿಯಲ್ಲಿ ಎಲೆಕ್ಷನಿಗೆ ನಿಲ್ಬೇಕು. ಪಕ್ಷ ಭೇದ ಮಾಡೋಂಗಿಲ್ಲ ಗ್ರಾಮ ಪಂಚಾಯತಿಯಲ್ಲಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನಮ್ಮ ಜೀವನದ ಸಂತೋಷ ಒಂದನೇದು ದೇವರ ಮೇಲೆ ಭಕ್ತಿ. ನಾನು ನಮ್ಮೂರಿನ ಬನಶಂಕರಿ ದೇವಸ್ಥಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೇನೆ. 1.5 ಕೋಟಿ ರೂಪಾಯಿ ಕೊಟ್ಟು ದೇವಸ್ಥಾನವನ್ನು ನಿರ್ಮಾಣ ಆಗಿದೆ. ಅದರಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದೇವಸ್ಥಾನದ ಕೆಲಸಗಳಿಗೆ ನನಗೆ ಭಾಳ ಸಹಕಾರ ಮಾಡಿದ್ದಾರೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ಸರ್, ನಮ್ಮ ಹೊಳೆಸಿರಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಭಾಳ ದೊಡ್ಡದು. ಆಮೇಲೆ ಅದೇ ಟೈಮಿನಲ್ಲಿ ನಾನು ಮೆಂಬರ್ ಆಗಿದ್ದೆ. ಆದರೂ ಜನರ ಹಿತ ಕಾಯುವ, ಜನರ ನೀರಿನ ದಾಹ ತೀರಿಸಬೇಕೆಂದು ಪ್ರತಿ ದಿವಸ ನೀರಿನ 2 ಟ್ಯಾಂಕರ್ ಬಾಡಿಗೆ ತಗೊಂಡು ಪ್ರತಿದಿನ ಬೇರೆ ಕಡೆ ಬೋರ್ವೆಲ್ಲಿಂದ ನೀರು ತುಂಬಿಸಿ ಜನಗಳಿಗೆ ಸಹಾಯ ಮಾಡ್ತಿದ್ದೆ, ನೀರನ್ನು ಒದಗಿಸ್ತಿದ್ದೆ. ಅದು ಒಂದು ದೊಡ್ಡ ಮಟ್ಟದ ಕಾರ್ಯ ಸಾಧನೆ ಮಾಡಿದೆ. ಆಮೇಲೆ ಏನೇ ಹೋರಾಟ ಮಾಡಿ ನಾನು MLA ಗ್ರ್ಯಾಂಟ್ನಿಂದ 12 ಲಕ್ಷ ರೂಪಾಯಿ ಅನುದಾನ ತಂದು 3.5 ಕಿಲೋಮೀಟರ್ ದೂರ ಪೈಪ್ಲೈನ್ ಮುಖಾಂತರ ನೀರನ್ನು ಕಳಿಸಿ ಟ್ಯಾಂಕರ್ ತುಂಬಿ ಭರ್ತಿ ಮಾಡಿ ಜನರಿಗೆ ನೀರನ್ನು ಒದಗಿಸ್ತಾ ನೀವು ಗ್ರಾಮ ಪಂಚಾಯತಿ ವತಿಯಿಂದ ಪ್ರತಿ ಮೀಟಿಂಗ್ನಲ್ಲಿ ನನಗೆ ಒಂಥರ ಭಾಷಣ ಮಾಡು ಮಾಡು ಅಂತಂದು ಹೇಳ್ತಾ ಇದ್ದರು. ಆ ಭಾಷಣದಲ್ಲಿ ಮನೆ ಇಲ್ಲದವರಿಗೆ ಮನೆಯನ್ನು ಕಟ್ಟಿಸ್ಬೇಕು ಒಂದನೇದು. ಆಮೇಲೆ ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ನರೇಗಾದಲ್ಲಿ 100 ದಿವಸ ಕೆಲಸ ಕೊಡಿಸ್ಬೇಕು ಎರಡನೇದು. ಮೂರನೇದು ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡಬೇಕು ಗ್ರಾಮ ಪಂಚಾಯತಿಯಿಂದ. ನಾಲ್ಕನೇದು ಎಲ್ಲ ರೋಡು, ಪ್ರತಿ ವಾರ್ಡಿನಲ್ಲೂ ರೋಡು ಸ್ವಚ್ಛತೆ ಇರಬೇಕು, ರೋಡು ಹೊಸ ರೋಡ್ ಆಗಬೇಕು, ಒಳಚರಂಡಿ ವ್ಯವಸ್ಥೆ ಆಗಬೇಕು, ಒಳ ಚರಂಡಿ ವ್ಯವಸ್ಥೆ ಆಗಬೇಕು, ಕಸ ಕಡ್ಡಿ ತೆಗಿಯೋಕ್ಕೆ ವಾಹನ ಬೇಕು. ಇವನ್ನೆಲ್ಲ ಗ್ರಾಮದ ಅಧ್ಯಕ್ಷರಿಗೆ ಮಾಹಿತಿ ಕೊಡ್ತಿದ್ವು ಅವರೆಲ್ಲ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ಸರ್ ನಿಮ್ಮ ಊರಲ್ಲಿ?
ಆಮೇಲೆ ರುದ್ರಭೂಮಿ ಸಮಸ್ಯೆ ಇತ್ತು. ಆ ರುದ್ರಭೂಮಿ ಸಮಸ್ಯೆ ಹೊಳೆಸಿರಿಗೆರೆಯಲ್ಲಿ 3 ಎಕರೆ ಜಮೀನನ್ನು ಖರೀದಿ ಮಾಡಿದ್ವಿ. ಸ್ವತಃ ಗ್ರಾಮದ ವತಿಯಿಂದ, ಗ್ರಾಮ ಪಂಚಾಯತಿ ವತಿಯಿಂದ ಖರೀದಿ ಮಾಡಿ 3 ಎಕರೆ ಖರೀದಿ ಮಾಡಿ ರುದ್ರಭೂಮಿಯನ್ನು ಶಾಶ್ವತ ಇರುವಂತೆ ತಂತಿ ಬೇಲಿ ಹಾಕಿ, ಸರ್ಕಾರ ಸಹಾಯದಿಂದ ತಂತಿ ಬೇಲಿ ಹಾಕಿಸಿ ರುದ್ರಭೂಮಿಯನ್ನು ಸ್ವಚ್ಛವಾಗಿ ಅಲ್ಲಿ ಗಿಡ ಹಸಿರು ಬೆಳೆಯುವಂತೆ ಅರಣ್ಯ ಇಲಾಖೆಯಿಂದ ಗಿಡಗಳನ್ನು ಬೆಳೆಸಿದ್ದೇವೆ.
ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಹಾಲಿ ಸಮಸ್ಯೆ ಅಂದರೆ ಈಗ ಇತ್ತೀಚಿನ ಅವಧಿಯಲ್ಲಿ, ಅಂದರೆ ಈ 2024-26 ಅವಧಿಯಲ್ಲಿ ಗ್ರಾಮ ಪಂಚಾಯತ್ 13-14ನೇ ಹಣಕಾಸಿನ ಯೋಜನೆ ನಿಮಿತ್ತ ಗ್ರಾಮ ಪಂಚಾಯತ್ ಅನುದಾನ ಬರ್ತಾ ಇಲ್ಲ. ಆಮೇಲೆ ಮುಖ್ಯವಾಗಿ ನಿವೇಶನಗಳಂತಿಲ್ಲ, ಒಬ್ಬ MLAಗೆ ಇಷ್ಟಿಷ್ಟು ಮನೆ ಅಂತಂದು ನಿಗದಿಯಾಗಿರುತ್ತೆ. ಆ ಒಂದು ಮನೆಯೂ ವಸತಿ ಯೋಜನೆ ಅಂತ ಇಲ್ಲೇ ಅಲ್ಲ, ಬಂದೇ ಅದು ಇದುವರೆಗೆ ಬಂದಿಲ್ಲ. ಆಮೇಲೆ ಕುಡಿಯುವ ನೀರಿಗೆ ಇಷ್ಟು ಅಂತಂದು ಅನುದಾನ ಇಟ್ಟಿರ್ತಾರೆ, ಅದು ಸಹ ಇಲ್ಲ. ಬಜೆಟ್ನಲ್ಲಿ ಹಣ ಇಲ್ಲ, ಹಣ ಇಲ್ಲ ಅಂತಂದು ಹೇಳ್ತಾ ಇದ್ದಾರೆ ಅಧಿಕಾರಿ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಹೇಳಿ ಬಯಸ್ತೀರಾ ಸರ್?
ಸರ್, ಜನ ಮತ ಹಾಕಿದವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅವರಿಗೆ ನನಗೆ ಊರಿನ ಸಹಕಾರ ಮಾಡಲಿಕ್ಕೆ ನನಗೆ ಅನುಮತಿ ಕೊಟ್ಟು ನಾನು 2 ಬಾರಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ತುಂಬ ಹೃದಯದ ನಮಸ್ಕಾರಗಳು.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮ್ಮ ಜೊತೆ ನೀವು ಚರ್ಚಿಸಿ ಮಾಧ್ಯಮದಲ್ಲಿ ನನಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.